ನೀವು ಈಗಾಗಲೇ ಹೇಳಿದ್ರ ಆ ಪ್ರದೇಶದಲ್ಲಿ ಎಲ್ಲಿ ಏನ್ ನಡೆದ್ರು ಕೂಡ ಅದನ್ನ ಕ್ವಶನ್ ಮಾಡುವಾಗ ಇಲ್ಲ ಅಂತ.
ಹ್ಮ್ ಇಲ್ಲ, ಮಾತಾಡ್ಲಿಕ್ಕಿಲ್ಲ.
ಆದ್ರೆ ಆದ್ರೆ ನೀವು ಯಾವ ಧೈರ್ಯವನ್ನ ಇಟ್ಕೊಂಡು ಈಗ ಈ ರೀತಿಯಲ್ಲಿ ಹೋರಾಟ ಮಾಡ್ತಾ ಇದ್ದೀರಾ? ನಿಮ್ಗೆ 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 ಯಾವ ಹೇಗೆ ಸಾಧ್ಯ ಆಯ್ತು ನಿಮ್ಗೆ?
ನೋಡಿ, ನಾನು ಒಂದೇ ಕತೆ ಹೇಳ್ತೇನೆ, ಒಂದೇ ಪಾಯಿಂಟ್ ಹೇಳ್ತೇನೆ.
ಎಸ್.
ಒಂಬತ್ತು ಹತ್ತು ಎರಡ್ ಸಾವಿರದ ಹನ್ನೆರಡು ಸೌಜನ್ಯ ಮಿಸ್ಸಿಂಗ್ ಆಗಿತ್ತು.
ಹ್ಮ್ ಹೌದು.
ಹತ್ತು ಹತ್ತು ಎರಡ್ ಸಾವಿರದ ಹನ್ನೆರಡು ಬೆಳಿಗ್ಗೆ ಒಂಬತ್ತು ಒಂಬತ್ತುವರೆ ಗಂಟೆಗೆ ಅಲ್ಲಿ ಬಾಡಿ ಸಿಗ್ತದೆ ಅದೇ ಜಾಗದಲ್ಲಿ.
ಹ್ಮ್ ಹೌದು ಹೌದು.
ಎಲ್ಲಿ ಆ ಮಗುವಿನ ಅಪಹರಣ ಆಗ್ತದೆ
ಹ್ಮ್
ಅಲ್ಲೇ ಅದೇ ಜಾಗದ ಆಸುಪಾಸುಗಳಲ್ಲೇ ಒಂದು ಇಪ್ಪತ್ತೈದು ಮೂವತ್ತು ಕಿಲೋ ಕಿಲೋಮೀಟರ್ ಅಲ್ಲ ಮೀಟರ್ನ ಒಳಗಡೆಗೆ ಮರುದಿವಸ ಬಾಡಿ ಸಿಗುವುದು.
ಹೌದು.
ಹನ್ನೊಂದು ತಾರೀಕಿಗೆ ಹನ್ನೊಂದು ಹತ್ತು ಎರಡ್ ಸಾವಿರದ ಹನ್ನೆರಡರಂದು
ಹ್ಮ್ ಹ್ಮ್
ನಾನು ಸ್ಟೇಷನ್ಗೆ ಹೋಗುದು, ಆರೋಪಿ ಸಿಗುವುದು, ನಿರಪರಾಧಿ ಆರೋಪಿ, ಆರೋಪಿ ಅಲ್ಲ ನಿರಪರಾಧಿ ಆರೋಪಿ ಸಿಗುವುದು.
ಹೌದು. ಹ್ಮ್ ಹ್ಮ್ ನಿರಪರಾಧಿ ಆರೋಪಿ ಸಿಗೋದು. ಓಕೆ.
ಬಿಂಬಿಸ್ಲಿಕ್ಕೆ ಅಂತ ಯಾರನ್ನು ಹಿಡಿದು ಕೊಟ್ಟಂತ ಒಬ್ಬ ಅರೆ ಹುಚ್ಚ ಅಂತ ಹೇಳ್ತಾರೆ ಅವನನ್ನು.
ಹ್ಮ್ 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 ಹ್ಮ್
ಅವನನ್ನು ಹಿಡಿದು ಕೊಟ್ಟು ಅವನೇ ಆರೋಪಿ ಅಂತ ಹೇಳಿ ಏನು ಕಡಲೆ ತಿಂದು ಕೈ ತೊಳೆಯುವ ಹಾಗೆ ಮಾಡ್ಲಿಕ್ಕೆ ಒಂದು ಮಾಡಿದಂತ ಈ ವ್ಯವಸ್ಥೆ ಅದು.
ಸಂತೋಷ್ ರಾವ್ ಅವರು ಜೈಲಿಗೆ ಹೋದ್ರು.
ಆ ಆ ದಿವಸ ಈಗ ಒಂಬತ್ತು ಮಿಸ್ಸಿಂಗ್, ಹತ್ತು ಬಾಡಿ ಸಿಕ್ಕಿತು.
ಹ್ಮ್ ಹ್ಮ್ ಬಾಡಿ ಸಿಗ್ತದೆ. ಹೌದು.
ಹತ್ತನೇ ತಾರೀಕು ಹನ್ನೊಂದನೇ ತಾರೀಕು ಸಾಯಂಕಾಲ ಆರು ಆರೂವರೆ ಗಂಟೆ ಹೊತ್ತಿಗೆ ಇವನು ಸಂತೋಷ್ ರಾವ್ ಅನ್ನುವಂಥವನನ್ನು ಗೋಮಟ ಬೆಟ್ಟದಿಂದ ಹೇಳ್ಕೊಂಡು ಹೋಗುದು ಇವರು.
ಹ್ಮ್ ಓಕೆ.
ಇವನೇ ಆರೋಪಿ, ಓಡ್ತಾ ಇದ್ದ ಇವನು ಅಂತ ಹೇಳಿ
ಹ್ಮ್ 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 ಹ್ಮ್
ಅದನ್ನು ಹಿಡ್ಕೊ ಹಿಡಿದು ಕೊಡುವುದು ಅದೇ ಒಂದು ಧರ್ಮಸ್ಥಳದ ಏನು ಕಚ್ಚೆಗಳು, ಕಚ್ಚೆಗಳೇ ಹಿಡಿದು ಕೊಡೋದು, ಇವನೇ ಆರೋಪಿ ಅಂತ ಹೇಳಿ ಅವರ ಕೆಲಸದವರೆಲ್ಲ.
ಹ್ಮ್ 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 ಹ್ಮ್
ನಾನು ಆ ಹೊತ್ತಿಗೆ ಮನೆಯಲ್ಲಿದ್ದೆ.
ಓಕೆ.
ನನಗೆ ಒಂದೇ ಪಾಯಿಂಟ್ ಇವತ್ತು ಕೂಡ ಹೇಳ್ತೇನೆ ನಾನು, ಯಾಕಂತ ಹೇಳಿದ್ರೆ ನಾನು ಯಾಕೆ ಆ ಹೋರಾಟಕ್ಕೆ ಇಳಿದೆ ಅಂತ ಹೇಳುವುದನ್ನು ನೀವೊಂದು ಪ್ರಶ್ನೆ ಮಾಡಿದ್ದೆ.
ನಾನು ಅದನ್ನೇ ಕೇಳಿದ್ದು. ಅಷ್ಟು ಭಯ ಇರುವಾಗ, ಅಷ್ಟು ರಾಜಕೀಯದವರ ಅವರ ಒಂದು ಕೈಯಲ್ಲಿರುವಾಗ, ಅವರ ಕಪಿಮುಷ್ಟಿಯಲ್ಲಿರುವಾಗ ನೀವು ಯಾವ ಒಂದು ಸಾಹಸವನ್ನ ಮಾಡಿ, ಯಾವ ಧೈರ್ಯವನ್ನ ಮಾಡಿ ನೀವು ಮುಂದೆ ಹೋದ್ರೆ ಇನ್ನೂ ಕೂಡ ಹೋಗ್ತಾ ಇದ್ದೀರಾ.
ಆ ಅದಕ್ಕೆ ನಾನು ಆ ಹೊತ್ತಿನಲ್ಲಿ ಸೌಜನ್ಯನ ಈ ಪ್ರಕರಣಗಳಾದಾಗ ಅದಕ್ಕಿಂತ ಮೊದಲೇ ನಾನು ಸಾಧಾರಣ ಪ್ರಭಾಕರ ಬಂಗೇರರು ಎಲೆಕ್ಷನ್ಗೆ ನಿಂತು ಅವರನ್ನು ಎಮ್ ಎಲ್ ಎ ಮಾಡಿಸಿ ನಮ್ಮ ಕಾರ್ಯಕರ್ತರೇ ಕೆಲಸ ಮಾಡಿ ಅವರು ಎಮ್ ಎಲ್ ಎ ಆಗಿ ಇನ್ನೊಂದು ಟರ್ಮಿನಲ್ಲಿ ಅವರನ್ನು ಸೋಲಿಸಿ ನಮ್ಮನ್ನು ತೇಜೋವಧೆ ಮಾಡಿದ್ದಕ್ಕೆ ಅವರನ್ನು ಸೋಲಿಸಿ ಅಲ್ಲಿ ಎಲ್ಲವನ್ನು ಬಿಟ್ಟು ಸಾಕು, ಹಿಂದುತ್ವ ನನ್ನಲ್ಲಿ ಇದೆ, ನನ್ನ ರಕ್ತದಲ್ಲಿದೆ, ಹಿಂದೂ ಧರ್ಮದ ರಕ್ಷಣೆಗೆ ಯಾವುದೇ ಸಂಘಟನೆಗಳಲ್ಲಿ ಅದರಲ್ಲಿ ಇದರಲ್ಲಿ ಭಾಗಿಯಾಗಬೇಕು, ಅವ್ರ ಜೊತೆ ಇರಬೇಕು, ಇವ್ರ ಜೊತೆ ಇರಬೇಕು, ಯಾವುದು ಬೇಡ ಅಂತೇಳಿ ಮನೆಯಲ್ಲೇ ಕೂತ್ಕೊಂಡಿದ್ದೆ.
ಹ್ಮ್ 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 ಓಕೆ. ಹ್ಮ್ ಓಕೆ. ಓಕೆ. ಹ್ಮ್ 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 ಓಕೆ.
ಈ ಹುಡುಗಿಯ ಪ್ರಕರಣ ಆದಾಗ ಒಂದು ಐದಾರು ವರ್ಷ ಆಗಿದೆ, ನಾನು ಯಾವುದೇ ಒಂದು ಸಂಘ ಸಂಸ್ಥೆಗಳಲ್ಲಿ ತೋರಿಸಿಕೊಳ್ಳದೆ ನಂದೇ ಆದ ಒಂದು ಟೀಮ್ ಇತ್ತು, ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆ ಅಂತೇಳಿ.
ಹೌದು. ತೋರಿಸ್ಕೊಳ್ಳೋದು. ಓಕೆ. ಹ್ಮ್ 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 ಹೌದು ಹೌದು.
ಮನೆಯಲ್ಲಿ ಕೆಲಸ ಮಾಡೋದು, ವರ್ಷಕ್ಕೊಂದು ಚೌತಿ ಮಾಡೋದು, ಎಲ್ಲಾದ್ರೂ ನಮ್ಮ ಹುಡುಗರಿಗೆ ಎಲ್ಲಾದ್ರೂ ತೊಂದರೆ ಆಯ್ತು ಅಂತ ಹೇಳಿದ್ರೆ ಅಲ್ಲಿಗೆ ಹೋಗೋದು, ನ್ಯಾಯ ತೆಗೆಸಿಕೊಡೋದು, ಸಮಾಜಕ್ಕೆ ಎಲ್ಲರನ್ನು, ಎಲ್ಲಾ ಜಾತಿಯ ವರ್ಗದ ಮತಗಳ ಜನರನ್ನು ಒಂದೇ ತಕ್ಕಡಿಯಲ್ಲಿ ತೂಗುವಂತ ಕೆಲಸವನ್ನು ಮಾಡ್ತಾ ಇದ್ದೆವು. ಇದು ಅಚಾನಕ್ ಆಗಿ ಆ ಹೊತ್ತಿನಲ್ಲಿ ನಾನು ನನ್ನ ತೋಟದಲ್ಲಿ ಕೆಲಸ ಮಾಡ್ತಾ ಇದ್ದೆ. ಒಂಬತ್ತು ತಾರೀಕಿಗೆ ಹುಡುಗ, ನಮ್ದೇ ಒಬ್ಬ ಸಂಘಟನೆಯಲ್ಲಿದ್ದ ಹುಡುಗ ಫೋನ್ ಮಾಡಿ ಹೇಳ್ತಾನೆ, ಅಣ್ಣ ನಾನೊಂದು ಅಂಗಡಿಯಲ್ಲಿ ಕೆಲಸ ಮಾಡ್ತಾ ಇದ್ದೆ, ಇಂಥ ಇಂಥ ಗೌಡ್ರು ಅವರ ಒಂದು ಮಗುವನ್ನು, ಹದಿನೇಳು ವರ್ಷದ ಮಗುವನ್ನು ಅಪಹರಣ ಮಾಡಿದ್ರು ಅಂತ ಹೇಳ್ತಾನೆ. ಎಲ್ಲಿ ಅಂತ ಕೇಳ್ತಾನೆ. ಅವನು ಹೇಳ್ತಾನೆ ಧರ್ಮಸ್ಥಳದಲ್ಲಿ ಅಂತ ಹೇಳ್ತಾನೆ. ನಾನು ಹೇಳಿದ್ದೇನೆ ಧರ್ಮಸ್ಥಳದಲ್ಲಿ ಅಣ್ಣಪ್ಪ ಮತ್ತು ಮಂಜುನಾಥ ದೇವರಿದ್ದಾರೆ, ಅಲ್ಲಿ ಬಂದ್ರೆ ಸರಿಯಲ್ಲ ಅದು, ನಾನು ಬರೋದಿಲ್ಲ ಅಂತ ಹೇಳ್ತಾನೆ. ಎಲ್ಲಿ ಬಾಡಿ ಇದು ಮಿಸ್ಸಿಂಗ್ ಎಲ್ಲಿ ಆಗಿದ್ದು? ನೇತ್ರಾವತಿ ಆ ಕಡೆ ಅಂತ ಹೇಳ್ತಾನೆ. ಆ ಕಡೆ ಅಂತೂ ಬರೋದೇ ಇಲ್ಲ, ನೇತ್ರಾವತಿ ನದಿ ಬಿಟ್ಟು ಈ ಕಡೆ ಅಂತ ಹೇಳಿದ್ರೆ ನೋಡು ಅಂತ ಹೇಳಿದೆ, ಇಲ್ಲ ಅದು ಅಲ್ಲ ಆ ಕಡೆಯಿಂದ ಆಗಿದ್ದು, ನಾನು ಬರೋದಿಲ್ಲ ಅಂತ ಹೇಳಿದೆ. ಒಂಬತ್ತಕ್ಕೆ ಬಾಡಿ ಸಿಕ್ಕಿದೆ, ಹತ್ತಕ್ಕೆ ಬಾಡಿ ಸಿಕ್ಕುವಾಗ ಹೇಳಿದೆ ಬರೋದಿಲ್ಲ ಅಂತ ಹೇಳಿದೆ. ನಿನ್ನೆ ಹೇಳಿದೆ ನಿನ್ಗೆ ನಾನು ಬರುದಿಲ್ಲ, ನಾನು ಬರುದಿಲ್ಲ, ಆ ಅಣ್ಣಪ್ಪ ದೇವರಿಗೆ ಮಂಜುನಾಥ ದೇವರಿಗೆ ಕಣ್ಣಿದೆ, ನೋಡ್ತಾರೆ ಅವರು, ನನ್ನನ್ನು ಇದಕ್ಕೆ ಇಂಥ ಒಂದು ಇದಕ್ಕೆ ಕರಿಬೇಡ, ನಾನು ಏನೋ ಆಗಿಬಿಡ್ತೇನೆ ಮತ್ತೆ, ಇದನ್ನು ನೋಡಿ ನೋಡಿ ಸುಸ್ತಾಗಿ ಇನ್ನು ನನ್ನನ್ನು ಕರಿಬೇಡ ಅಲ್ಲಿಗೆ ಅಂತ ಹೇಳಿ. ಹನ್ನೊಂದನೇ ತಾರೀಕಿಗೆ ಯಾವಾಗ ಆರೋಪಿ ಅಂತ ಸಂತೋಷ್ ರಾವ್ ಸಿಗ್ತಾನೆ, ನಿರಪರಾಧಿ ಆರೋಪಿ.
ಓಕೆ,
ಆಗ ಅದಕ್ಕಿಂತ ಮೊದಲು, ಈ ಘಟನೆ ಆಗೋದಕ್ಕಿಂತ ಮೊದಲು ಅಲ್ಲಿ ಒಬ್ರು ಸುದರ್ಶನ್ ಪೂಜಾರಿ ಅಂತೇಳಿ ಸರ್ಕಲ್ ಇನ್ಸ್ಪೆಕ್ಟರ್, ಅವ್ರು ನಮ್ಮ ಕರೆಯದವರೇ, ಬೆಳ್ತಂಗಡಿ ತಾಲೂಕಿನವರೇ.
ಓಕೆ,
ಅವರಿಗೆ ಇಲ್ಲಿಂದ ಪುತ್ತೂರಿಗೆ ಟ್ರಾನ್ಸ್ಫರ್ ಆಗಿತ್ತು.
ಓಕೆ,
ಆಗ ಇಲ್ಲಿ ಬೆಳ್ತಂಗಡಿ ತಾಲೂಕಿನಲ್ಲಿ ಸರ್ಕಲ್ ಇನ್ಸ್ಪೆಕ್ಟರ್ ಆಗಿದ್ದವರು ಭಾಸ್ಕರ್ ರೈ ಅಂತ ಹೇಳಿ. ಈ ಸೌಜನ್ಯ ಪ್ರಕರಣಕ್ಕಿಂತ ಸ್ವಲ್ಪ ಸಮಯದ ಹಿಂದೆ ಒಂದು ಪುಂಜಲ್ಕಟ್ಟೆಯಲ್ಲಿ ಒಂದು ಬಂಗಾರದ ಅಂಗಡಿ ರಾಬರಿ ಆಗಿತ್ತು.
ಓಕೆ ಓಕೆ
ಆ ಕೇಸಿನಲ್ಲಿ ಭಾಸ್ಕರ್ ರೈ ಅವರು ಈ ಘಟನೆ ನಡೆದ ಸಂದರ್ಭದಲ್ಲಿ ಎಂ ಪಿ ಅಲ್ಲಿದ್ರು.
ಓಕೆ,
ಆಗ ಇಲ್ಲಿ ಜನಗಳೆಲ್ಲ ಗಲಾಟೆ ಮಾಡ್ತಾರಲ್ಲ, ಇದ್ರ ಹಿಂದೆ ಇದ್ದಂತ ಸರ್ಕಲ್ ಅನ್ನು ತಕ್ಷಣ ಕಳಿಸ್ತಾರೆ.
ಓಕೆ,
ಅದು ಅವರ ಸರ್ಕಾರದ ಒಂದು ಆದೇಶಗಳು, ಅವ್ರಿಗೆ ಗೊತ್ತಿರ್ತದೆ ಎಲ್ಲೆಲ್ಲಿ ಯಾರು ಅಂತ. ಆ ದೃಷ್ಟಿಯಲ್ಲಿ ನಮಗೆ ಸುದರ್ಶನ್ ಬಹಳ ಪರಿಚಯ.
ಓಕೆ,
ಅವರು ಇಲ್ಲಿಗೆ ಬಂದಿದ್ರು. ಅವರ ಅನುಪಸ್ಥಿತಿಯಲ್ಲಿ, ಯಾರ್ದು, ಭಾಸ್ಕರ್ ರೈ ಅವರ ಅನುಪಸ್ಥಿತಿಯಲ್ಲಿ ಇವರು ಸರ್ಕಲ್ ಆಗಿದ್ರಾಗ ಡ್ಯೂಟಿಯಲ್ಲಿದ್ರು ಇಲ್ಲಿ.
ಹೌದು.
ಹನ್ನೊಂದನೇ ತಾರೀಕಿಗೆ ಸಾಧಾರಣ ನಾನು ತೋಟದಿಂದ ಬರುವಾಗ ಏಳುವರೆ ಎಂಟು ಗಂಟೆ ದಾಟಿದೆ. ನಾನು ಬಂದ್ ಬರುವಾಗ ನನ್ನ ಮನೆಯವರು ಟಿವಿ ಹಾಕಿ ನೋಡ್ತಾ ಇದ್ದಾರೆ ಇದೇ ವಿಷಯವನ್ನು.
ಓಕೆ,
ನಾನು ಹೇಳಿದೆ, ಏ ಇದು ಎಂತ ನೋಡ್ತಾ ಇದ್ದಿ, ಹುಚ್ಚೆ ಇದೆಲ್ಲ ನೋಡೋದು, ಪಾಪಿಗಳು ತಿಂದ್ರು, ಈ ಮಗುವನ್ನು ಮುಗಿಸಿದ್ರು, ಇದು ಎಷ್ಟನೇದಂತ ಇನ್ನು ಲೆಕ್ಕ ಮಾಡ್ಲಿಕ್ಕೆ ಮಾತ್ರ ಇರುದು. ಆ ಬಂದ್ ಮಾಡೋದನ್ನ ಆ ಪಾಪವನ್ನು ಯಾಕೆ ನೋಡ್ತಿ, ಯಾಕೆ ನೋಡ್ತಿ, ಬಂದ್ ಮಾಡು, ನನಗೆ ಬಡಿಸು ಅಂತ ಹೇಳಿದೆ.
ಬಡಿಸು ಅಂತ ಹೇಳಿ ನಾನು ಕೈಕಾಲು ತೊಳಿಲಿಕ್ಕೆ ಅಂತ ಮನೆಯಿಂದ ಹೊರಗಡೆ ಬರ್ತಾ ಇದ್ದೇನೆ, ಟ್ಯಾಪ್ ಹತ್ರ, ನಲ್ಲಿ ಹತ್ರ.
ಹ್ಮ್ ಹ್ಮ್
ಇದೇ ಸರ್ಕಲ್ ಇನ್ಸ್ಪೆಕ್ಟರ್ ಫೋನ್ ಮಾಡಿದ್ರು ಎಂಟೂವರೆ ಎಂಟು ಮುಕ್ಕಾಲರ ಹೊತ್ತಿಗೆ, ಶೆಟ್ರೆ ಎಲ್ಲಿದ್ದೀರಿ ಅಂತ ಹೇಳಿ.
ಓಕೆ ಹ್ಮ್ ಹ್ಮ್
ನಾನು ಹೇಳಿದೆ ಸರ್ ಮನೆಯಲ್ಲಿದ್ದೇನೆ ಅಂತೇಳಿ. ಸರ್ ಒಂದ್ಸಲ ಬನ್ನಿ ಶೆಟ್ರೆ. ಯಾಕೆ?
ಓಕೆ
ಇಲ್ಲಿ ನಾನು ಧರ್ಮಸ್ಥಳದಲ್ಲಿ ಅವನ ಆರೋಪಿ ಸಿಕ್ಕಿದ್ದಾನೆ, ಸಂತೋಷ್ ರಾವ್ ಅಂತ ಹೇಳಿ, ಅಲ್ಲಿ ಇಂಥವರೆಲ್ಲ ಹಿಡಿದು ಕೊಟ್ಟಿದ್ದಾರೆ,
ಓಕೆ ಓಹೋ ಓಕೆ
ಮತ್ತೆ ಅಲ್ಲಿ ಧರ್ಮಸ್ಥಳದ ಕೆಲಸದವರೆಲ್ಲ ಹಿಡಿದು ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಈಗ ಅವನನ್ನು ಅಲ್ಲಿ ಸ್ಟೇಷನಲ್ಲಿ ಇಟ್ಟಿದ್ದೇವೆ ಧರ್ಮಸ್ಥಳದಲ್ಲಿ, ಅಲ್ಲೆಲ್ಲ ಸ್ಟೇಷನ್ಗೆ ನುಗ್ಗಿ ಅವನನ್ನು ಕೊಲೆ ಮಾಡ್ತೇನೆ, ಅದು ಮಾಡ್ತೇನೆ, ಇದು ಮಾಡ್ತೇನೆ. ಮತ್ತೆ ಪೊಲೀಸ್ ಸ್ಟೇಷನ್ ಗಾಡಿ ಎಲ್ಲ ಒಡೆದು ಹಾಕಿದ್ರು ಶೆಟ್ರೆ.
ಹ್ಮ್ ಹ್ಮ್
ಮತ್ತೆ ಅಲ್ಲಿಂದ ಒಳಗಡೆಯಿಂದ ಹುಕುಂ ಬಂತು, ಇಲ್ಲೆಲ್ಲ ಇದೆಲ್ಲ ನಡೆಯೋದಿಲ್ಲ, ನೀವು ಬೆಳ್ತಂಗಡಿ ಸ್ಟೇಷನ್ಗೆ ಕರ್ಕೊಂಡು ಹೋಗಿ ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್
ನಾವು ಮತ್ತೆ ಆ ಹುಡುಗನನ್ನು ಬೆಳ್ತಂಗಡಿ ಸ್ಟೇಷನ್ಗೆ ಕರ್ಕೊಂಡು ಬಂದು ಎರಡು ಮೂರು ಸಾವಿರ ಜನ ನಮ್ಮ ಜೊತೆಯಲ್ಲಿ ಈ ಗಾಡಿ ಹಿಂದೆ ಬಂದರು.
ಹ್ಮ್ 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 ಹ್ಮ್
ಇಲ್ಲಿ ಬಂದು ಹೋರಾಟ ಇದು ಮಾಡ್ತಾ ಇದ್ದಾರೆ, ಗಲಾಟೆ ಮಾಡ್ತಾ ಇದ್ದಾರೆ.
ಗಲಾಟೆ ಮಾಡ್ತಾ ಇದ್ದಾರೆ, ಹ್ಮ್ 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 ಹ್ಮ್
ನಾವು ಲಾಠಿ ಚಾರ್ಜ್ ಮಾಡಿದ್ದೇವೆ. ಅದರಲ್ಲಿ ಒಬ್ಬ ನಮ್ಮ ಕೈಗೆ ಸಿಕ್ಕಿದ್ದಾನೆ, ಅವನಿಗೆ ಸಖತ್ ಹೊಡೆದಿದ್ದೇನೆ ನಾನು.
ಹ್ಮ್ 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 ಹ್ಮ್
ಅವನ ಹೆಸರು ಕೇಶವ ಅಂತ ಹೇಳಿ, ಎಸ್ ಸಿ ಅವನು, ತಾಲೂಕು ಪಂಚಾಯತ್ ಮೆಂಬರ್ ಬಿ ಜೆ ಪಿದ್ದು, ನಿಮ್ಮ ಹುಡುಗಂತೆ ಕೇಶವ ಅಂತ ಹೇಳಿ.
ಹ್ಮ್ ಹ್ಮ್
ನೀವು ಅವನು ಹೋಗಿ ಆಸ್ಪತ್ರೆಯಲ್ಲಿ ಮಲಗಿದ್ದಾನೆ, ಅವನನ್ನು ಒಂದು ಡಿಸ್ಚಾರ್ಜ್ ಮಾಡ್ಕೊಂಡು ಹೋಗಿ ಅಂತ ಹೇಳಿ. ಇದು ಎಂಟು ಮುಕ್ಕಾಲು ಗಂಟೆ ಮೇಲೆ.
ಹ್ಮ್ ಹ್ಮ್ ಓಕೆ ರಾತ್ರಿ.
ನಾನು ಹೇಳಿದೆ, ನಿಮಗೆ ತಲೆ ಸರಿ ಉಂಟಾ ಸರ್, ಯಾಕೆ ನೀವು ಹೊಡೆದದ್ದು ಇಷ್ಟು ಗಲಾಟೆ ಆಗುವಾಗ? ಇನ್ನು ಏನ್ ಮಾಡ್ತಾರೆ ಜನಗಳು? ಅಲ್ಲಿ ಆದ ಪಾಪಗಳು ಏನು ಕಮ್ಮಿ ಇದೆಯಾ? ನಿಮ್ಗೆ ಗೊತ್ತುಂಟಲ್ಲ ಸೆಟ್ರ್, ನಾವು ಎಂತ ಮಾಡೋದು? ಅಲ್ಲಿ ಇಡ್ಲಿಕ್ಕೆ ಬಿಡ್ಲಿ ಬಿಡ್ಲಿಲ್ಲ, ಇಲ್ಲಿಗೆ ಕಳಿಸಿದ್ರು.
ಹ್ಮ್ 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 ಹ್ಮ್
ಅಲ್ಲಿ ಇಲ್ಲೇ ಅಲ್ಲಿ ಗಲಾಟೆ ಆಗ್ಬಾರ್ದು, ಅಲ್ಲಿಗೆ ಕರ್ಕೊಂಡು ಹೋಗಿ ಬೆಳ್ತಂಗಡಿಗೆ ಅಂತೇಳಿ.
ಓಕೆ
ಇಲ್ಲಿ ಬಂದ್ರೆ ಸಹ ಬಿಡ್ಲಿಲ್ಲ, ಅದಕ್ಕೆ ಹೊಡೆದಿದ್ದಾನೆ.
ಹ್ಮ್ ಹ್ಮ್ ಹ್ಮ್
ಹೇಗಾದ್ರೂ ಮಾಡಿ ನಿಮ್ಮ ಜೋಸ್ತಿ ಅವನನ್ನೊಂದು ಬಿಡಿಸ್ಕೊಂಡು ಹೋಗಿ ಆಸ್ಪತ್ರೆಯಿಂದ ಕರ್ಕೊಂಡು ಹೋಗಿ ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ನಾನು ಅವರಿಗೆ ಮತ್ತೆ ಒಂದೆರಡು ಬೈದೆ, ನಿಮಗೆಲ್ಲ ಕೆಲಸದಿಲ್ಲ ಕೆಲಸ ಸರ್, ನಿಮಗೆ ಇದನ್ನೆಲ್ಲ ಯಾಕೆ ಮಾಡ್ತೀರಿ ಅಂತ ಗೊತ್ತಾಗೋದಿಲ್ಲ ಅಂತೇಳಿ.
ಹ್ಮ್ ಹ್ಮ್
ಸರ್ ನನ್ನ ಕೆಲಸ ಹೋಗ್ತದೆ ಸೆಟ್ರು, ಹೇಗಾದ್ರೂ ಮಾಡಿ ಒಂದು ಒಂದು ಕರ್ಕೊಂಡು ಹೋಗಿ ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ಅವರಿಗೋಸ್ಕರ ಏನು ಮಾಡಿದೆ, ಒಳ್ಳೆಯ ರೀತಿಯಲ್ಲಿದ್ದರು ನಮ್ಮ ತಾಲೂಕಿನವರು.
ಹೌದು.
ಹೇಳಿದೆ ಇವರಿಗೆ ಬಡಿಸ್ಲಿಕ್ಕೆ ಊಟ ತಕೊಂಡು ಬರ್ಲಿಕ್ಕೆ ಹೋದ್. ನಾನು ಹೇಳಿದೆ ನಾನೀಗ ಬರ್ತೇನೆ ಅಂತ ಹೇಳಿದೆ. ಸೀದಾ ಒಳಗೆ ಹೋದೆ, ಬಟ್ಟೆ ಹಾಕೊಂಡು ಸೀದಾ ಹೋದೆ ಸ್ಟೇಷನ್ ಬೆಳ್ತಂಗಡಿಗೆ.
ಓಕೆ
ಬೆಳ್ತಂಗಡಿಗೆ ಬರಬೇಕಾದ್ರೆ ಪೇಟೆ ಬಿಟ್ಟಿರುವುದು ಸ್ಟೇಷನ್.
ಹ್ಮ್
ಪೇಟೆಯಲ್ಲಿ ಫುಲ್ ಒಂದೆರಡು ಮೂರು ಸಾವಿರ ಜನ ಇದ್ದಾರೆ.
ಹ್ಮ್ ಹ್ಮ್
ಕೈಯಲ್ಲಿ ಕ್ಯಾನುಗಳಿದೆ, ಪೆಟ್ರೋಲ್ ಇದ್ದು, ಬೆಂಕಿ ಪೊಟ್ಟಣ ಇದೆ.
ಓಕೆ ಹ್ಮ್ ಹ್ಮ್ ಓಕೆ
ನಾನು ನೋಡಿದೆ ಇದು ಬಹಳ, ನಾನು ಹೋಗ್ತಾನೆ ಇರಲಿಲ್ಲ, ನಮಗೆ ಗೊತ್ತೇ ಇಲ್ಲ ಇಷ್ಟೆಲ್ಲ ಆಗಿದೆ ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ನಾನು ನೋಡಿದೆ ಇದೆಂತ ಮರ ಇಷ್ಟೆಲ್ಲ ಜೋರಾಗಿದೆ ಅಂತ ಹೇಳಿ ನಮ್ಮ ಜೊತೆಯಲ್ಲಿದ್ದ ಹುಡುಗರು ಕೇಳಿದೆ.
ಹ್ಮ್
ಹೇಳಿದೆ ನಾನು ಇಲ್ಲಿಂದ ಸ್ಟೇಷನ್ಗೆ ಎದುರುಗಡೆಯಿಂದ ಹೋದ್ರೆ ಈಗ ಮಹೇಶಣ್ಣ ಬಂದ್ರು ಇನ್ನು ತೊಂದರೆ ಇಲ್ಲ, ಇನ್ನೂ ಹೋರಾಟ ಮಾಡ್ಬೋದು, ನಮ್ಮ ನನ್ನ ಬೆನ್ನಿ ಹಿಡಿತಾರೆ ಅಂತ ಹೇಳಿದ್ದು. ನಾನೊಂದು ತುಂಬ ಮುಂದೆ ಹೋಗಿ ಮೂರು ಮಾರ್ಗ ಅಂತ ಇದೆ, ಅಲ್ಲಿಂದ ಒಳಗೆ ಹೋಗಿ ಅಲ್ಲಿಂದ ಸ್ಟೇಷನ್ಗೆ ಬಂದೆ.
ಹೌದು. ಹ್ಮ್ ಹ್ಮ್
ಸ್ಟೇಷನ್ಗೆ ಬರಬೇಕಾದ್ರೆ ಇಲ್ಲಿ ಅವರಿಗೆ ಒಂದು ಹತ್ತಿರ ದಾರಿ ಇತ್ತು, ಪೂರ್ತಿ ಸ್ಟೇಷನ್ ಒಳಗಡೆ ಬಂದರು.
ಹ್ಮ್ ಹ್ಮ್
ನಾನು ಹೋಗಿ ಗಾಡಿ ನುಗ್ಗಿಸಿದೆ ಸ್ಟೇಷನ್ ಒಳಗಡೆ, ಮತ್ತೆ ಗೇಟ್ ಹಾಕಿದ್ರು.
ಓಕೆ.
ಆಗ ಈ ಸರ್ಕಲ್ ಇನ್ಸ್ಪೆಕ್ಟರ್ ಸುದರ್ಶನ್ ಓಡಿ ಬಂದರು.
ಹ್ಮ್ ಹ್ಮ್
ಶೆಟ್ರೆ ಬನ್ನಿ ಬನ್ನಿ, ಏ ನಾನು ಬರ್ಲಿಕ್ಕೆ ಹೇಳಿ, ನಾನು ಬರ್ಲಿ, ಏನೊಂದು ನೂರು ಇನ್ನೂರು ಪೊಲೀಸ್ ಬಂದರು ಆ ಕಡೆ ಗನ್ನೆಲ್ಲ ಇಟ್ಕೊಂಡು.
ಹ್ಮ್ ಹ್ಮ್
ಆಗ ಇವರು ಸರ್ಕಲ್ ಇನ್ಸ್ಪೆಕ್ಟರ್ ಸುದರ್ಶನ್ ಬಂದ್ರೆ, ನಾನು ಕರ್ತದ್ದು ನಾನು ಕರ್ತದ್ದು ಶೆಟ್ರು ನಾನು ಕರ್ತದ್ದು ಅಂತ ಹೇಳಿ ಬಂದ ತಕ್ಷಣ ಹೇಳಿದೆ, ಹೋಗುವ ಸರ್ ಆಸ್ಪತ್ರೆಗೆ ಹೋಗುವ, ಗೌರ್ಮೆಂಟ್ ಆಸ್ಪತ್ರೆಗೆ, ಅಲ್ಲಿ ಯಾರಿಗೆ ಹೊಡೆದಿದ್ರಲ್ಲ ಅವ್ರನ್ನ ಕರು. ಸರ್ ಇಲ್ಲ, ಇಲ್ಲಿ ಇಷ್ಟು ಜನ ಸೇರಿದ್ದಾರೆ, ಎ ಎಸ್ ಪಿ ಇದ್ದಾರೆ, ಅನುಚೇತ್ ಇದ್ದಾರೆ, ಒಂದ್ಸಲ ಅವ್ರ ಹತ್ರ ಮಾತಾಡಿ. ನಾನು ಹೇಳಿದೆ, ಅದನ್ನು ಮಾತಾಡ್ಲಿಕ್ಕೆ ಬಂದದ್ದಲ್ಲ, ನಿಮ್ಮ ಪ್ರಾಬ್ಲಮ್ ಅನ್ನು ಸಾಲ್ವ್ ಮಾಡ್ಲಿಕ್ಕೆ ಬಂದದ್ದು, ನಿಮ್ಮ ಪ್ರಾಬ್ಲಮ್ ಅನ್ನು ಸಾಲ್ವ್ ಮಾಡ್ಲಿಕ್ಕೆ ಬಂದದ್ದು.
ಹ್ಮ್ ಹ್ಮ್ ಓಕೆ.
ಬನ್ನಿ ಹೋಗುವ ಗೌರ್ಮೆಂಟ್ ಆಸ್ಪತ್ರೆ. ಇಲ್ಲ ಸರ್, ಎ ಎಸ್ ಪಿ ಇದ್ದಾರೆ, ಅವರು ಇರುವಾಗ ಒಂದು ಸಲ ಮಾತಾಡಿ ಅವರ ಹತ್ರ. ನಾನು ಬರೋದಿಲ್ಲ, ನಾನು ಮಾತಾಡ್ಲಿಕ್ಕೆ ಬರೋದಿಲ್ಲ ಅಂತ ಹೇಳಿ, ನನ್ನ ಕೆಲಸ ಅಲ್ಲ, ಪಾಪದ ಕೂಪ ಇದು, ಅವ್ರು ಮಾಡಿದ ಕರ್ಮ ಅನ್ಭವಿಸ್ಲಿ, ನಾನು ಬರುದಿಲ್ಲ ಅಂತೇಳಿ. ಅಷ್ಟೊತ್ತಿಗೆ ಎ ಎಸ್ ಪಿ ಕೆಳಗೆ ಓಡಿ ಬಂದ್ರು. ಇದೇ ಅನುಚೇತಿ ಈಗ ಬೆಂಗಳೂರಲ್ಲೆಲ್ಲ ದೊಡ್ಡ ಆಫೀಸರ್ ಆಗಿದ್ದಾರೆ ಅವರು, ಒಳ್ಳೆಯವರು ಅವರು, ಅವ್ರು ಹೊಸದಾಗಿ ಬಂದವರಾಗ.
ಓಕೆ. ಓಕೆ.
ಅವ್ರು ಹೇಳಿದ್ರು, ಶೆಟ್ರೆ ಹೇಗೆ ಆದ್ರೂ ಮಾಡಿ ಇಲ್ಲಿ ನಿಂತವ್ರನ್ನ ಕಳಿಸಿ, ಇನ್ನೂ ನಾಲ್ಕೈದು ಮಂದಿ ಇದ್ದಾರೆ, ಒಬ್ನನ್ನು ಮಾತ್ರ ನಾವು ಹಿಡ್ದದ್ದು, ಇಲ್ಲಿ ಹೀಗೆ ಜನ ಸೇರಿದ್ರೆ ಬಾಕಿ ಉಳಿದವರೆಲ್ಲ ಓಟ್ ಓಡ್ತಾರೆ, ಓಡ್ಲಿಕ್ಕೆ ಸಮಯ ಸಿಗ್ತದೆ ಅವರಿಗೆ. ಈ ಇಷ್ಟು ಗಲಾಟೆ ಇರುವಾಗ ನಾವು ಇಲ್ಲಿ ಸ್ಟೇಷನ್ ಬಿಟ್ಟು ಹೋಗ್ಲಿಕ್ಕೆ ಆಗುದಿಲ್ಲ, ಈ ಆರೋಪಿಯಲ್ಲಿ ಇಟ್ಟು ಏನಾದ್ರೂ ಬೆಂಕಿ ಗಿಂಕಿ ಕೊಟ್ರೆ ಅನಾಹುತ ಆಗ್ತದೆ, ಇಲ್ಲೆಲ್ಲ ಅದು ಇದು ಗನ್ನು ಗಿನ್ನೆಲ್ಲ ಇರ್ತದಲ್ಲ ಸ್ಟೇಷನ್ ಅಲ್ಲೆಲ್ಲ ಬೇಕಾದ್ದು ತೊಂದರೆ ಆಗ್ತದೆ, ಇದನ್ನು ನಮ್ಗೆ ಆರೋಪಿಗಳನ್ನು ಹಿಡೀಲಿಕ್ಕೆ ಆಗುದಿಲ್ಲ, ಏನಾದ್ರೂ ಮಾಡಿ. ಇಲ್ಲ ಸರ್, ನೀವು ಐ ನೀವೊಂದು ಆಫೀಸರ್, ನೀವು ಹೇಳಿ ಅವರಿಗೆ ಅಂತೇಳಿ. ಅಷ್ಟು ಹೇಳಿದ ತಕ್ಷಣ ಇವರು ಗೇಟಿನ ಹತ್ರ ಹೋಗ್ತಾರೆ. ಗೇಟಿನ ಹತ್ರ ಹೋಗಿ ಬಾಯ್ ಬಿಟ್ಟಿದ್ದಾರಷ್ಟೇ ಈ ಹೋರಾಟಗಾರರೆಲ್ಲ, ಏ ಬೆಂಕಿ ಹಾಕಿ ಅವನಿಗೆ ಪೆಟ್ರೋಲ್ ಹಾಕಿ ಬೋಳಿ ಮಗನಿಗೆ ಏನೇನೋ ಬೈಲಿಕ್ಕೆ ಶುರು ಮಾಡಿದ್ರು. ನನಗೆ ಒಂದು ತಲೆ ಬಿಸಿ ಆಯ್ತು, ಇವ್ರಿಗೆ ಏನು ಈಗ ಅನಾಹುತ ಮಾಡ್ತಾರಂತೇಳಿ. ಅವರು ವಾಪಸ್ ಬಂದರು, ಎ ಎಸ್ ಪಿ ವಾಪಸ್ ಬಂದರು. ಶೆಟ್ರೆ ಹೇಗಾದ್ರೂ ಮಾಡಿ ಶೆಟ್ರೆ, ಕೇಳುದಿಲ್ಲ, ಜನಗಳು ಎಲ್ಲ ಟೈಟಾಗಿ ಕುಡ್ದಿದ್ದಾರೆ, ನೋವಿದೆ, ಕೇಳುದಿಲ್ಲ ಅವರು, ಏನಾದರೂ ಮಾಡಿ, ನೀವೇನಾದರೂ ಮಾಡಬೇಕು ಅಂತೇಳಿ. ನಾನು ಯೋಚನೆ ಮಾಡುವಾರೆ, ಈ ಹೊತ್ತಿನಲ್ಲಿ ಈ ರೀತಿ ಆದರೆ ಇನ್ನು ಮುಂದೆ ಮುಂದೆ ಹೋದಾಗ ಎಷ್ಟು ಜನರು ಈಗ ಗೋಲಿಬಾರ ಎಲ್ಲಾದ್ರೂ ಆದರೆ ಇವರೆಲ್ಲ ಬಿಡ್ತಾರೆ, ಪೊಲೀಸೆಲ್ಲ ಫುಲ್ಲು ಸೇರಿದ್ದಾರೆ, ಮತ್ತೆ ಏನು ಮಾಡ್ಬೇಕು, ಏನಾದರೂ ಮಾಡಿ ಬಚಾವ್ ಮಾಡ್ಬೇಕಲ್ಲ. ನಾನು ಹೇಳಿದೆ, ಇಲ್ಲ ಸರ್, ನಾನು ನೋಡಿ ಹಿಂದೂ ಸಂಘಟನೆಯಲ್ಲಿ ಕೆಲಸ ಮಾಡಿದವ, ಇಲ್ಲಿ ಮುಸಲ್ಮಾನರಿದ್ದಾರೆ, ಕ್ರೈಸ್ತರಿದ್ದಾರೆ, ಎಲ್ಲ ಜಾತಿಯವರು, ಎಲ್ಲ ಮತದವರಿದ್ದಾರೆ, ಯಾರಾದ್ರೂ ಮಧ್ಯಕ್ಕೆ ಹೋದ ಒಬ್ಬ ಕುಡ್ದ ಏ ನೀನ್ ಯಾರು ಅಂತ ಕೇಳಿದ್ರೆ ಉತ್ತರ ಕೊಡ್ಲಿಕ್ಕೆ ಸಾಧ್ಯ ಉಂಟು ಸರ್? ನನ್ನೇ ಸಾಧ್ಯ ಇಲ್ಲ. ಹೋಗಿ ಇಲ್ಲ ಸರ್, ಹೇಗಾದ್ರೂ ಮಾಡಿ ಇದು ಮಾಡಿ. ಪಾಪ ಅವರ ಮುಖ ನೋಡುವಾಗ, ಒಂದು ಪೊಲೀಸ್ ಆಫೀಸರ್ನ ಮುಖ ನೋಡುವಾಗ ನನಗೆ ನೋವಾಯ್ತು. ಹೋದೆ, ಹೋಗಿ ನಿಂತ್ಕೊಂಡು ಹೇಳಿದೆ, ನಾವಿಲ್ಲಿ ಗಲಾಟೆ ಮಾಡಿದ್ರೆ ಇನ್ನೂ ನಾಲ್ಕೈದು ಮಂದಿ ಇದ್ದಾರೆ ಅಂತ ಹೇಳಿದ್ರಿ, ಸರ್ಕಲ್ ಹೇಳ್ತಾ ಇದ್ದಾರೆ, ಎ ಎಸ್ ಪಿ ಅವರು ಹೇಳ್ತಾ ಇದ್ದಾರೆ, ನಾವಿಲ್ಲಿ ಗಲಾಟೆ ಮಾಡಿದ್ರೆ ಅವರಲ್ಲಿಂದ ಓಟ ಮಾಡ್ಲಿಕ್ಕೆ ಅವರಿಗೆ ಟೈಮ್ ಸಿಗ್ತದೆ, ಅವರು ಓಟ ಸಿಗುದಿಲ್ಲ, ಆರೋಪಿಗಳು ಓಡ್ತಾರೆ ಅಂತ ಹೇಳಿ. ಹಾಗಾದ್ರೆ ನೀವು ಜವಾಬ್ದಾರಿ ತಗೊಳ್ತೀರ ಅಂತ ಹೇಳಿ. ಏನು ಅಂತ ಗೊತ್ತಿಲ್ಲ ನನಗೆ, ಒಂದೇ ತಲ ಆವೇಶದಾಗೆ ಆಯ್ತು ನನಗೆ. ಹೇಳಿದೆ, ಸೌಜನ್ಯಳಿಗೆ ನ್ಯಾಯ ತೆಗೆದುಕೊಡುವಂತ ಇದು ಜವಾಬ್ದಾರಿ ನಂದು ಅಂತ ಹೇಳೇ ಬಿಟ್ಟೆ ನಾನು.
ಜವಾಬ್ದಾರಿ ಓಕೆ ಓಕೆ
ಒಂದೇ ಮಾತು, ಅದೇ ಇವತ್ತಿನ ತನಕ ನನ್ನನ್ನು ಹೋರಾಟ ಮಾಡಿ.
ಖಂಡಿತ.